ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Gill catch ಹಿಡಿದು ಎರಡು ಕೋಟಿ ದಂಡ, ಗಿಲ್ ಮಾಡಿದ ತಪ್ಪಾದ್ರೇನು? India vs Australia semifinal ಒಂದು ಪಂದ್ಯ ಮುಕ್ತಾಯವಾಯಿತು. ಈ ಒಂದು ಪಂದ್ಯ ಗೆದ್ದು ನಮ್ಮ team india ಇಲ್ಲಿ ನೇರವಾಗಿ final ಗೆ ಎಂಟ್ರಿ ಕೊಟ್ಟಿದೆ. ಬಟ್ ಈ ಒಂದು ಪಂದ್ಯದಲ್ಲಿ ಒಂದು ಕಾಂಟ್ರವರ್ಸಿ ಕ್ಯಾಚ್ ಕೂಡ ಇಲ್ಲಿ ಆಗಿದೆ ಅಂತ ಹೇಳ್ಬೋದು. ಅಂದರೆ ಒಂಬತ್ತು ಪಾಯಿಂಟ್ ಎರಡು ಓವರ್ನಲ್ಲಿ ಈ ಒಂದು ಘಟನೆ ನಡೆದಿದ್ದು. ಅಂದರೆ Varun chakaravarthy ಅವರು ಬಾಲಿಂಗ್ ಮಾಡಲು ಬಂದಿದ್ದರು. ಹೀಗಾಗಿ ಟ್ರಾವಿಸ್ ಹೆಡ್ ಕೂಡ ಇಲ್ಲಿ ಬ್ಯಾಟ್ ಬೀಸಿದರು. ಇನ್ನು ಲಾಂಗ್ ಆಫ್ನತ್ತ ಅವರು ಬ್ಯಾಟ್ ಬೀಸಿದರು, ಅಲ್ಲಿ ಗಿಲ್ ಕ್ಯಾಚ್ ಹಿಡಿದ್ರು. ಈ ಬಳಿಕ ಈ ಒಂದು ಕ್ಯಾಚ್ ಬಗ್ಗೆ ಎಲ್ಲೆಡೆ ಪ್ರತಿಕ್ರಿಯೆ ಆಗ್ತಿದೆ. ಬಟ್ ಈ ಒಂದು ಕ್ಯಾಚ್ ಕಂಪ್ಲೀಟ್ ಆಗಿ ಔಟ್ ಆಗಿದೆ. ಬಟ್ ಔಟ್ ಬಗ್ಗೆ ಇಲ್ಲಿ ಆಗ್ತಿರೋದಲ್ಲ. ಇದಕ್ಕೆ ಏನಾಗ್ತಿದೆ ಘಟನೆ ಅಂದ್ಕೊಳ್ಳೋದಾದ್ರೆ ಇಲ್ಲಿ ನೋಡ್ಬೋದು, ಅಂಪೈರ್ ಕೂಡ ಗಿಲ್ ಬಗ್ಗೆ ಇಲ್ಲಿ ಮಾತಾಡಿದರು. ಬಟ್ ಒಂದು ಕಾಮೆಂಟಲ್ಲಿ ಕೂತಂಥ mathew hyden ಇದರ ಬಗ್ಗೆ ಅಷ್ಟೊಂದು ಸ್ಪಷ್ಟನೆ ಕೊಡಲಿಲ್ಲ. Shubaman gill ಆ ಒಂದು ಕ್ಯಾಚನ್ನು ಇದೀಗ ತಕ್ಷಣ ಹಿಡಿದು ಎಸೆದು ಬಿಟ್ಟರು. ಹೀಗಾಗಿ ಅಂಪೈರ್ ಅವ್ರ ಜೊತೆ ಮಾತಾಡಿ ಈ ಒಂದು ಕ್ಯಾಚ್ ಬಗ್ಗೆ ಮಾತಾಡದಂತಾನೆ ಇಲ್ಲಿ ಹಡನ್ ಮತ್ತು Harsha bogle ಕೂಡ ಹೇಳಿದರು. ಬಟ್ ಇದು ಕಂಪ್ಲೀಟ್ ಆಗಿ ಔಟ್ ಆಗಿದೆ. ಅದು ಪ್ರಕಾರ ಕ್ಯಾಚ್ ಹಿಡಿಯಲು ಕ್ಯಾಚರ್ ಹತ್ರ ಏನಪ್ಪ ಅಂದರೆ ನಿಯಂತ್ರಣ ಇರಬೇಕು. ಅಂದರೆ ಇದು ಯಾವುದೇ ನಿಯಮ ಇಲ್ಲಿ ಉಲ್ಲಂಘಿಸ್ ಉಲ್ಲಂಘನೆ ಮಾಡಿದ ಹಾಗೆ ಆಗಲ್ಲ ಅಂತ ಕೂಡ ಸ್ಪಷ್ಟ ಮಾಹಿತಿ ಕೂಡ ಅಂಪೈರ್ ಕೊಟ್ಟಿದ್ರು. ಇದು ಏನಪ್ಪ ಅಂದರೆ ಕ್ಯಾಚ್ ಬಗ್ಗೆ ಇಲ್ಲಿ ಕಾಂಟ್ರವರ್ಸಿ ಆಯಿತು. ಅಂದರೆ ಒಬ್ಬ ಫೀಲ್ಡರ್ ಏನಪ್ಪ ಅಂದರೆ ಬಾಲ್ ಹಿಡಿಯುವಾಗ ಆ ಬಾಲ್ ಮೇಲೆ ನಿಯಂತ್ರಣ ಇರಬೇಕಂತ ರೂಲ್ಸ್ ಹೇಳ್ತಾ ಇದೆ. ಬಟ್ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ನಿಮಗೆ ಈ ಒಂದು ಕ್ಯಾಚ್ ಕಾಂಟ್ರವರ್ಸಿ ಬಗ್ಗೆ ಹೇಗೆ ಅನಿಸಂತ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank thank.